ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ.
ಸೊ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡಿಕೊಂಡೆ. ಹೂವೆಲ್ಲ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಅರಳಿದ್ದಾವೆ ನೋಡಿ. ಹಾಗೆ ಬೆಳಗ್ಗೆ ಎಲ್ಲ ಹಾಲೆಲ್ಲ ಕರೆದಾಗಿ ಒಳಗಡೆ ಬಂದೆ.
ಸ್ವಲ್ಪ ಬಿಸಿನೀರು, ಅದಕ್ಕೆ ನುಗ್ಗೆ ಸೊಪ್ಪಿನ ಪೌಡರು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈ ಪೌಡರ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ.
ಅದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕುಡಿದೆ. ಮೊದಲೆಲ್ಲ ಬೇಗ ಕುಡಿದ್ಬಿಡ್ತಿದ್ದೆ, ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಹಾಕ್ಕೊಂಡು ಪಟ ಪಟ ಅಂತ ಕುಡಿದ್ಬಿಡ್ತಿದ್ದೆ. ಇವಾಗ ಸ್ವಲ್ಪ ಯಾರೋ ಹೇಳಿದ್ರು ನಿಂತ್ಕೊಂಡು ನೀರು ಕುಡಿಬಾರ್ದು ಅಂತ, ಹಾಗಾಗಿ ಸ್ವಲ್ಪ ಕುತ್ಕೊಂಡು ನಿಧಾನಕ್ಕೆ ಸ್ವಲ್ಪ ಜಾಸ್ತಿ ಬಿಸಿನೀರು ಇರೋದನ್ನು ಕುಡಿತಾ ಇದ್ದೀನಿ. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆನೂ ಮುಗಿಸ್ಬಿಟ್ಟೆ. ಆಮೇಲೆ ಲೇಟ್ ಆಗಿಬಿಟ್ರೆ ಅದು ಡಿಲೇ ಉಳ್ಕೊಬಿಡುತ್ತೆ, ಹಂಗೇನೆ ಬೇಗ ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗೆ ಕಾಫಿ ಬೇಕು ಅಂತಂದರು ಅಪ್ಪಾಜಿ, ಕಾಫಿನೂ ಮಾಡಿಕೊಟ್ಟು ಸ್ವಲ್ಪ ಕಡಲೆಕಾಯಿದು ಬೇಯಿಸಿರಲಿಲ್ಲ. ಅರ್ಧ ಕಡಲೆಕಾಯಲ್ಲಿ ಕಾಯಿನೇ ಇಲ್ಲ, ಎಲ್ಲ ಜಳ್ಳು, ಒಂದು ಸ್ವಲ್ಪನೂ ಚೆನ್ನಾಗೇ ಇಲ್ಲ ಅಂಥ ಕಡಲೆಕಾಯಿ. ಸುಮ್ಮನೆ ಹೊಟ್ಟೆ ಉರಿತು. 100 ರೂಪಾಯಿಗೇನೋ ಒಂದು ಸೇರೋ ಎರಡು ಸೇರೋ ಅಂತ ಅಂತಿದ್ರು, ಬಟ್ ವೇಸ್ಟ್ ಅಂತ ಅನಿಸ್ತು ನನಗೆ. ಹಾಗೆ ತಿಂಡಿಗೆ ಅಂತ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಗೊಜ್ಜು ರೆಡಿ ನಾನು ಮಾಡಿಟ್ಕೊಂಡಿರ್ತೀನಿ ಯಾವಾಗ್ಲೂ, ಅದನ್ನು ಜಸ್ಟ್ ಹಾಕಿ ಕಲಸೋದಷ್ಟೇ. ಯಾವಾಗಲಾದರೂ ರೆಸಿಪಿನ ಶೇರ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಇದು ಪುಳಿಯೋಗರೆ. ಇದ್ರ ಮುಂದೆ MTR ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪುಳಿಯೋಗರೆ ಇದು. ಯಾವಾಗಾದರೂ ಇದು ಖಾಲಿ ಆದಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ.
ಪುಳಿಯೋಗರೆ ಗೊಜ್ಜು ಮನೇಲಿದ್ದರೆ ಈಸಿ ರೆಸಿಪಿ, ಬೇಗ ತಿಂಡಿ ಮಾಡೋ ತಲೆನೋವು ಇರಲ್ಲ, ಬೇಗ ಆಗೋಗ್ಬಿಡುತ್ತೆ. ಆ ರೈಸ್ ಮಾಡಿಬಿಟ್ಟು ಗೊಜ್ಜನ್ನ ಮಿಕ್ಸ್ ಮಾಡಿ ಕಲಸಿದ್ರೆ ತಿಂಡಿ ಮುಗ್ದೋಯ್ತು.
ಅದಾದಮೇಲೆ ಸ್ವಲ್ಪ ಹಾಲಿತ್ತು, ಅದಕ್ಕೂ ಎಪ್ಪಾಕಿಟ್ಟೆ. ನಾನು ಯೂಶ್ವಲಿ ಸಂಜೆ ಎಪ್ಪನ್ನ ಹಾಕೋದಿಲ್ಲ, ಕಡಿಮೆ. ಸಂಜೆ ಬೆಳಿಗ್ಗೆಗೆ ಏನಾದರೂ ಮೊಸರು ಬೇಕು ಅಂತಂದರೆ ಸಂಜೆ ಹಾಕ್ತೀನಿ, ಮಧ್ಯಾಹ್ನಕ್ಕೆ ಏನಾದರೂ ಬೇಕು ಅಂತಂದರೆ ಬೆಳಿಗ್ಗೆ ಎದ್ದು ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿ ಹಾಕ್ತೀನಿ, ಚೆನ್ನಾಗಿರುತ್ತೆ, ಮೊಸರು ಹುಳಿ ಆಗೋದಿಲ್ಲ. ರಾತ್ರಿಯೇ ಹಾಕಿಟ್ಬಿಟ್ರೆ ಮೊಸರು ಬೆಳಗ್ಗೆ ಅಷ್ಟರಲ್ಲಿ ಹುಳಿ ಆಗಿಬಿಟ್ಟಿರುತ್ತೆ, ಇನ್ನು ಮಧ್ಯಾಹ್ನಕ್ಕಂತೂ ಕೇಳೋದೇ ಬೇಡ, ಅಷ್ಟು ಹುಳಿಯಾಗಿರುತ್ತೆ. ಹಾಗಾಗಿ ನಾನು ಬೆಳಿಗ್ಗೆ ಟೈಮೇ ಹಾಲಿಗೆ ಹೆಪ್ಪಾಕೋದು. ಅದಾದಮೇಲೆ ಸಾಂಬಾರು ಮಾಡೋಣ ಅಂತ ಸೊಪ್ಪನ್ನೆಲ್ಲ ಹೆಚ್ಕೊಳ್ತಾ ಇದ್ದೆ. ಇವತ್ತು ಈ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಸೊಪ್ಪು, ಮೊಳಕೆ ಹುರುಳಿಕಾಳು, ಹಾಗೆ ಸ್ವಲ್ಪ ಅವರೆಬೇಳೆ ಎಲ್ಲದನ್ನು ಹಾಕಿ ಮಾಡ್ತೀನಿ. ಸೊಪ್ಪು ಅಮ್ಮ ತೊಗೊಂಡಿದ್ರು, ಖಾಲಿಯಾಗಿತ್ತು ಮೆಂತ್ಯ ಸೊಪ್ಪು ಹಾಕಿದ್ದು ಎಲ್ಲ. ಹಾಗಾಗಿ ಅಲ್ಲಿ ಬಂದಿದ್ರಂತೆ ಅಂಗಡಿ ಹತ್ರ, ತೊಗೊಂಡು ಕೊಟ್ಟು ಕಳಿಸಿದ್ರು. ಹಾಗಾಗಿ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು.
ಹಾಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಸಾಮಾನ್ಯವಾಗಿ ಮೊಳಕೆ ಹುರುಳಿಕಾಳು ಇರಲೇಬೇಕು. ಅದಿಲ್ಲ ಅಂತಂದರೆ ಸಾಂಬಾರಿಗೆ ನನಗಂತೂ ತಲೆ ಕೆಟ್ಟೋಗ್ತಾ ಇರುತ್ತೆ. ಅದೊಂದಿದ್ರೆ ಸಾಕು, ಏನಾದರೂ ಹಾಕಿ ಮ್ಯಾನೇಜ್ ಮಾಡ್ತೀನಿ ಸಾಂಬಾರನ್ನ.
ಹಾಗೆ ಸೊಪ್ಪು ಮೊಳಕೆ ಹುರುಳಿಕಾಳು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಅದಾದಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿರೋದು, ಕರ್ಬೇವಿನ ಸೊಪ್ಪು ಇಲ್ಲ ಸಾರಿ ಈರುಳ್ಳಿ.
ಅದು ಯಾಕೋ ಕರ್ಬೇವಿನ ಸೊಪ್ಪು ಚೆನ್ನಾಗಿಲ್ಲ ಈ ಸೀಸನಲ್ಲಿ, ಸ್ವಲ್ಪ ಚುಕ್ಕಿ ಚುಕ್ಕಿ ಥರ ಆಗಿದೆ, ಹಾಗಾಗಿ ಹಾಕೋದಕ್ಕೆ ಇಷ್ಟನೇ ಆಗೋದಿಲ್ಲ. ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊನೂ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಸೊಪ್ಪನ್ನು ಹಾಕ್ಕೊಳ್ಳಿ. ಹಾಕಿ ನೀಟಾಗೆಲ್ಲ ಸೊಪ್ಪನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ಫ್ರೈ ಆದಮೇಲೆ ನಾವೇನು ಕಾಳು, ಮೊಳಕೆ ಹುರುಳಿಕಾಳು ಹಾಗೆ ಸ್ವಲ್ಪ ಅವರೆಬೇಳೆ ಎಲ್ಲ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೊಂದು ಮಸಾಲೆನ ರೆಡಿ ಮಾಡೋಣ ಬನ್ನಿ. ಒಂದು ಮಿಕ್ಸಿ ಜಾರಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್. ನಾವು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿರ್ತೀವಿ. ಹಾಗೆ ಸ್ವಲ್ಪ ಕಡಲೆ, ನಿಮಗೆ ಬೇಕು ಅಂದರೆ ಕಡಲೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಎಲ್ಲ ಫ್ರೈ ಆಗಿರುತ್ತಲ್ಲ, ಅದಾದಮೇಲೆ ನಾವೇನು ಮಸಾಲೆನ ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ನೀರು ಬೇಕು, ನಿಮ್ಮ ಮನೆ ಕ್ವಾಂಟಿಟಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು 2 ಚೊಂಬಷ್ಟು ಮಾಡ್ತೀನಿ, ನಮ್ಗೆ 2 ಟೈಮಿಗೆ ಬೇಕಲ್ಲ ಹಾಗಾಗಿ. ಅದರಲ್ಲೂ ಈ ಸಾಂಬಾರು ಉಳ್ಕೊಂಡ್ರೆ ಮಾರನೇ ದಿನ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಸೊ ಸೊಪ್ಪಿನ ಸಾರು ಅಲ್ಲ, ಸೊಪ್ಪು ಹಾಗೆ ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿ ಆಯಿತು. ಹಾಗೆ ಈ ಸಾಂಬಾರಂತೂ ಅನ್ನ ಅಥವಾ ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ರೈಸ್ ಮಾಡಿದ್ದೆ, ರಾತ್ರಿ ಮುದ್ದೆ ಮಾಡಿದ್ರೆ ಆಯಿತು ಅಂತ. ಬಿಸಿ ಬಿಸಿ ರೈಸ್ ಜೊತೆ ಮೊಳಕೆ ಹುರುಳಿಕಾಳು ವಿತ್ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ಹುರುಳಿಕಾಯಿ, ಉಪ್ಪಿನಕಾಯಿ. ಸಾಂಬಾರಂತೂ ತುಂಬ ಟೇಸ್ಟಾಗಿ ಬಂದಿತ್ತು. ಹಾಗೆ ಅಣ್ಣ ಕೂಡ ಬಂದ, ಅವನಿಗೂ ಊಟ ಬೇಕು ಅಂತಂದ. ಅಲ್ಲಿ ಮನೆ ಹತ್ರ ಹೋಗೋದೇನು ಬೇಡ, ಇಲ್ಲೇ ಊಟ ಮಾಡು ಅಂತಂದೆ. ಹಾಗಾಗಿ ಅವನಿಗೂ ಊಟ ಬಡಿಸಿ ನಾನು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ಕೊಂಡೆ. ಅಮ್ಮ ಕಟ್ ಮಾಡ್ತಾಯಿದ್ರು ಪಪ್ಪಾಯ ಹಣ್ಣ, ಹಾಗಾಗಿ ಸ್ವಲ್ಪ ಬನಾನಾ ಹಾಗೆ ಸೀಬೆಹಣ್ಣು ಎಲ್ಲ ಇತ್ತಲ್ಲ, ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೆ ಸಲಾಡ್ ಥರ ಮಾಡಿಕೊಂಡು ತಿಂದೆ. ತಿಂದ್ಬಿಟ್ಟು ಹಂಗೆ ಅಣ್ಣ ಮನೆ ಹತ್ರ ಹೋಗ್ತಿದ್ದ, ನಾನು ಬರ್ತೀನಿ, ಇನ್ನೂ ಟೈಮ್ ಇತ್ತಲ್ಲ ತುಂಬ, ಹೋಗಿ ಬರೋಣ ಅಂತ ನಾನು ಪಾಪು ಅಣ್ಣ ಹೋದ್ವಿ ನಮ್ಮ ದೊಡ್ಡಮ್ಮರ ಮನೆ ಹತ್ರ. ಅದರಲ್ಲಂತೂ ಈ ರೋಡಲ್ಲಿ ಗಾಡಿ ಓಡಿಸ್ತಿದ್ರೆ ಅವನೇನೋ ಆರಾಮಾಗಿ ಓಡಿಸ್ತಿರ್ತಾನೆ, ನನಗೆ ಹಿಂದೆ ಕುತ್ಕೊಂಡು ಭಯ ಆಗ್ತಿರುತ್ತೆ. ರೋಡು ಚಿಕ್ಕದಾಗಿದೆ, ಹಾಗೆ ಸರಿ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಓಡಿಸ್ಕೊಂಡು ಹೋಗಬೇಕು. ನಾನಂತೂ ಈ ರೋಡಲ್ಲಿ ಟ್ರೈ ಮಾಡೋದೇ ಇಲ್ಲ, ಒಂದ್ಸಲ ಮಾಡಿ ಬಿದ್ದುಬಿಟ್ಟಿದ್ದೆ, ಹಂಗಾಗಿ ಅವಾಗಿಂದ ಓಡ್ಸೋಕೆ ಹೋಗಲ್ಲ ಈ ರೋಡಲ್ಲಿ. ಹಾಗಾದ್ರೂ ನಿಧಾನಕ್ಕೆ ಏನಾದ್ರು ಎಮರ್ಜೆನ್ಸಿ ಅಂತ ಇದ್ದರೆ ನಿಧಾನಕ್ಕೆ ಹೋಗಿ ಬರ್ತೀನಿ.
ವೆದರಂತೂ ಸಂಜೆ ಟೈಮಲ್ಲಿ ಈಗಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಏನೋ ಒಂಥರ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಅದರಲ್ಲೂ ನಮ್ಮ ದೊಡ್ಡಮ್ಮರ ಮನೆ ಹತ್ರ ಅಂತೂ ಇನ್ನೂ ಚೆನ್ನಾಗಿದೆ ವೆದರು.
ಅಲ್ಲಿಂದ ಎಲ್ಲ ಮುಗಿಸ್ಕೊಬಂದು ರಾತ್ರಿ ಊಟಕ್ಕೆ ಅಂತ ಹೂಕೋಸ್ದು ಗ್ರೇವಿ ಮಾಡ್ತಾಯಿದ್ದೆ. ನಾನು ಒಂದ್ಸಲ ನಿಮಗೆ ಟ್ರೈ ಮಾಡಿದ್ದೆ, ಇದು ಸ್ವಲ್ಪ ಬೇರೆ ಥರ. ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಎಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಬೇಯಿಸಿಟ್ಟಿರೋಂಥ ಹೂಕೋಸನ್ನ ಹಾಕ್ಕೊಂಡು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೇಯ್ಕೋಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಡಿ ಬೇಯ್ಕೊಳ್ಳೋಕ್ಕೆ. ಇದು ಬೆಂದಾದಮೇಲೆ ನಾವಿದಕ್ಕೆ ಟೊಮೊಟೊನ ಆ್ಯಡ್ ಮಾಡಬೇಕು. ಫಸ್ಟೇ ಟೊಮೊಟೊನ ಹಾಕಿದ್ರೆ ಬೇಯೋದಿಲ್ಲ, ಹುಳಿಗೆ ಸ್ವಲ್ಪ ಹಾಗೆ ಉಳ್ಕೊಬಿಡುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನೊಂದು ಸಲ ಎಲ್ಲ ಫ್ರೈ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ. ಸೊ ಅಷ್ಟರಲ್ಲಿ ಮೆತ್ತಗಾಗುವಷ್ಟು ಬೆಂದ್ಕೊಂಡಿರುತ್ತೆ. ಇದಕ್ಕೆ ಸ್ವಲ್ಪ ನಾನು ಕಾಯಿ ನೀರನ್ನು ರುಬ್ಬಿಟ್ಟು ಅದರೊಳಗಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸಾಂಬಾರು ಪೌಡರು, ಖಾರದ ಪುಡಿ, ಹಾಗೆ ಅರಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕಿದ್ದೀನಿ. ವಿಡಿಯೋ ನಾನು ಆನೇ ಮಾಡಿರಲಿಲ್ಲ, ಸೊ ಅದನ್ನೆಲ್ಲ ನೀವು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೈಟ್ ನಾನು ಚಪಾತಿ ಮಾಡಿದ್ದೆ, ಹಾಗಾಗಿ ಈ ಗ್ರೇವಿನೂ ಮಾಡಿದ್ದೆ. ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ರೆ ಗ್ರೇವಿ ರೆಡಿ ಆಯಿತು. ಸೊ ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.